ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಪ್ರೌಢಶಿಕ್ಷಣದ ನಂತರದ ಮಹತ್ವದ ಹಂತ ಪಿಯು ಕಾಲೇಜುಗಳ ಆಯ್ಕೆ. ಪೋಷಕರಿಗೆ ತಮ್ಮ ಮಕ್ಕಳ ಶಿಕ್ಷಣವು ಅತ್ಯಂತ ಮಹತ್ವದ ವಿಷಯ. ಎಸ್ಎಸ್ಎಲ್ಸಿ ಪರೀಕ್ಷೆ ಮುಗಿದ ನಂತರ ಮಕ್ಕಳನ್ನು ಉತ್ತಮ ಪಿಯು ಕಾಲೇಜಿಗೆ ಸೇರಿಸುವುದು ಪ್ರಮುಖ ಚಿಂತೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಉನ್ನತ ಶಿಕ್ಷಣ ಮತ್ತು ವೃತ್ತಿ ಯಶಸ್ಸಿಗೆ ಸಂಬಂಧಿಸಿದ ಕಾಲೇಜುಗಳ ಆಯ್ಕೆ ಅತ್ಯಗತ್ಯ. ವಿದ್ಯಾರ್ಥಿಗಳಿಗೆ ಪಿಯು ಶಿಕ್ಷಣದ ಜೊತೆಗೆ ನೀಟ್, ಜೆಇಇ, ಸಿಎ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, ಸುರಕ್ಷಿತ ಹಾಸ್ಟೆಲ್ ಮತ್ತು ಉತ್ತಮ ಬೋಧನಾ ವಾತಾವರಣ ಒದಗಿಸುವ ಕಾಲೇಜುಗಳು ಹೆಚ್ಚು ಬೇಡಿಕೆಯಲ್ಲಿವೆ. ಇಂತಹ ಕರ್ನಾಟಕದಲ್ಲಿರುವ ಟಾಪ್ 10 ಕಾಲೇಜುಗಳ ಪಟ್ಟಿಯನ್ನು ತಮಗೆ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಅದನ್ನು ನೋಡೋದಕ್ಕಿಂತ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಟಾಪ್ 10 ಪಟ್ಟಿಯನ್ನು ನೋಡ್ತಾ ಹೋಗೋಣ ಬನ್ನಿ. ಹಾಗಾದರೆ ವಿದ್ಯಾರ್ಥಿಗಳ, ಕರ್ನಾಟಕದ 10 ಅತ್ಯುತ್ತಮ ಪಿಯು ಕಾಲೇಜುಗಳ ಜೊತೆಗೆ ನೀಟ್, ಜೆಇಇ, ಸಿಇಟಿ ತರಬೇತಿ ಮತ್ತು ಹಾಸ್ಟೆಲ್ ಸೌಲಭ್ಯಗಳು ಎಲ್ಲೆಲ್ಲಿವೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಎಕ್ಸೆಲ್ ಪಿಯು ಕಾಲೇಜು, ಬೆಳ್ತಂಗಡಿ. ಸ್ಥಳ ಗುರುವಾಯನಕೆರೆ, ಬೆಳ್ತಂಗಡಿ. ಇಲ್ಲಿ ವಿಶೇಷತೆ ಅಂತಂದರೆ ನೀಟ್, ಜೆಇಇ, ಸಿಇಟಿ ತರಬೇತಿ, ಆಧುನಿಕ ಪ್ರಯೋಗಾಲಯಗಳು, ವಿದ್ಯಾರ್ಥಿ ವೇತನ ಎಲ್ಲವೂ ಸಿಗುತ್ತೆ. ಇಲ್ಲಿ ಕೋರ್ಸ್ಗಳು ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಕೋರ್ಸ್ಗಳು ಸಿಗ್ತಾ ಇದ್ದಾವೆ. ಮತ್ತು ಇಲ್ಲಿ ಶುಲ್ಕ ಬಂದುಬಿಟ್ಟು 55,000ದಿಂದ ಪ್ರಾರಂಭ ಆಗುತ್ತದೆ ಮಕ್ಕಳೇ. ಹಾಗೆಯೇ ಹಾಸ್ಟೆಲ್, ಉತ್ತಮವಾದ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಇದೆ. ಇನ್ನು ಎರಡನೆಯ ಕಾಲೇಜು ವೈಬ್ರೆಂಟ್ ಪಿಯು ಕಾಲೇಜ್, ಮೂಡುಬಿದ್ರೆ. ಸ್ಥಳ ಕಲ್ಲಿಬೆಟ್ಟು, ಮಂಗಳೂರು. ವಿಶೇಷತೆ ನೀಟ್, ಜೆಇಇ ತರಬೇತಿ, ಕೋರ್ಸ್ಗಳು ವಿಜ್ಞಾನ ವಿಭಾಗದ ಕೋರ್ಸ್ಗಳು ಮಾತ್ರ ಇಲ್ಲಿ ಸಿಗ್ತಾ ಇದ್ದಾವೆ. ಇಲ್ಲಿಯ ಫೀಸ್ ಬಂದುಬಿಟ್ಟು 50,000ದಿಂದ ಪ್ರಾರಂಭವಾಗುತ್ತೆ. ಹಾಗೆ ಸ್ಪರ್ಧಾತ್ಮಕ ತರಬೇತಿಯೂ ಸಹ ಇದೆ, ಉಚಿತ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಇದೆ. ಇನ್ನು ಮೂರನೇದು ಆಳ್ವಾಸ್ ಪಿಯು ಕಾಲೇಜ್, ಮೂಡುಬಿದ್ರೆ. ಸ್ಥಳ ಮೂಡುಬಿದ್ರೆ. ವಿಶೇಷತೆ ನೀಟ್ ಮತ್ತು ಜೆಇಇ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಕೋರ್ಸ್ಗಳು ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಕೋರ್ಸ್ಗಳು ಇದ್ದಾವೆ. ಸ್ಪರ್ಧಾತ್ಮಕ ತರಬೇತಿಯೂ ಇದೆ. ಉತ್ತಮವಾದ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಇಲ್ಲಿದೆ. ಇಲ್ಲಿ ಇನ್ನು ಕಲಾ ವಿಭಾಗದಲ್ಲಿಯೂ ಸಹ ಕೋರ್ಸ್ ಇದೆ. ಅದಕ್ಕೆ 35,000ದಿಂದ ಪ್ರಾರಂಭ ಆಗುತ್ತೆ. ಇನ್ನು ನಾಲ್ಕನೆಯ ಕಾಲೇಜು SVG centre of excellence, Mysuru. ಸ್ಥಳ ಮೈಸೂರು. ವಿಶೇಷತೆ ನೀಟ್, ಜೆಇಇ, ಐಐಟಿ ತರಬೇತಿ, ಕೋರ್ಸ್ಗಳು ಪಿಯುಸಿ ಮತ್ತು ವಾಣಿಜ್ಯ ವಿಭಾಗದ ಕೋರ್ಸ್ಗಳು ಇಲ್ಲಿದ್ದಾವೆ. ಇಲ್ಲಿ 52,000ದಿಂದ ರೂಪಾಯಿಂದ ಫೀಸ್ ಪ್ರಾರಂಭವಾಗುತ್ತೆ ಮತ್ತು ಹಾಸ್ಟೆಲ್, ಉತ್ತಮವಾದ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಇಲ್ಲಿ ಇದೆ. ಇನ್ನು ಐದನೇ ಕಾಲೇಜು ಪ್ರೆಸಿಡೆನ್ಸಿ ಪಿಯು ಕಾಲೇಜ್, ಮಂಗಳೂರು. ಸ್ಥಳ ಕುಂತಡ್ಕ, ಮಂಗಳೂರು. ವಿಶೇಷತೆ ನೀಟ್, ಜೆಇಇ ತರಬೇತಿ ಇದೆ. ಕೋರ್ಸ್ಗಳು ವಿಜ್ಞಾನ ವಿಭಾಗದ ಕೋರ್ಸ್ಗಳು ಸಹ ಇಲ್ಲಿದ್ದಾವೆ. ಇಲ್ಲಿ ಶುಲ್ಕ ಬಂದುಬಿಟ್ಟು 55,000ದಿಂದ ಪ್ರಾರಂಭವಾಗುತ್ತೆ ಮತ್ತು ಸ್ಪರ್ಧಾತ್ಮಕ ತರಬೇತಿಯ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ 60,000 ರೂಪಾಯಿ. ಸ್ಪರ್ಧಾತ್ಮಕ ತರಬೇತಿಗೆ 60,000ದಿಂದ ಪ್ರಾರಂಭವಾಗುತ್ತೆ ಮತ್ತು ಉತ್ತಮವಾದ ವಸತಿ ಸೌಲಭ್ಯವೂ ಸಹ ಇಲ್ಲಿದೆ. ಇನ್ನು ಆರನೇದು ಜೀನಿಯಸ್ PU college, Mysuru. ಸ್ಥಳ KBL ರಸ್ತೆ, ಮೈಸೂರು. ಇಲ್ಲಿ ವಿಶೇಷತೆ ನೀಟ್, JEE, IIT ತರಬೇತಿ ಕೊಡ್ತಾ ಇದ್ದಾರೆ. ಇಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಕೋರ್ಸ್ಗಳು ಇಲ್ಲಿದ್ದಾವೆ. ಇಲ್ಲಿ ಶುಲ್ಕ ಬಂದುಬಿಟ್ಟು 50,000ದಿಂದ ಪ್ರಾರಂಭವಾಗುತ್ತೆ ಮಕ್ಕಳೇ. ಮತ್ತು ಹಾಗೆಯೇ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಇದೆ. ಇನ್ನು ಏಳನೆಯ ಕಾಲೇಜ್ ಪೇಸ್ PU college, Shivamogga. ಸ್ಥಳ ಶಿವಮೊಗ್ಗ. ವಿಶೇಷತೆ ನೀಟ್, JEE ತರಬೇತಿ, ಕೋರ್ಸ್ಗಳು ವಿಜ್ಞಾನ ವಿಭಾಗದ ಕೋರ್ಸ್ಗಳು ಇಲ್ಲಿದ್ದಾವೆ. ಇಲ್ಲಿ ಶುಲ್ಕ 55,000ದಿಂದ ಪ್ರಾರಂಭವಾಗುತ್ತೆ. ಹಾಗೆಯೇ ಸ್ಪರ್ಧಾತ್ಮಕ ತರಬೇತಿಗೆ 4 ಲಕ್ಷದವರೆಗೂ ಸಹ ಫೀಸನ್ನು ಇಲ್ಲಿ ತಗೋತಾರೆ. ಉತ್ತಮವಾದ ವಸತಿ ಸೌಲಭ್ಯನೂ ಸಹ ಈ ಕಾಲೇಜಿನಲ್ಲಿ ಸಿಗ್ತಾ ಇದೆ. ಇನ್ನು ಎಂಟನೆಯ ಕಾಲೇಜು ದೀಕ್ಷಾ ವೇದಾಂತು ಕಾಲೇಜು, ಬೆಂಗಳೂರು. ಸ್ಥಳ JP ನಗರ, ಬೆಂಗಳೂರು. ಇಲ್ಲಿ ನೀಟ್, JEE, IIT ತರಬೇತಿಯನ್ನು ಕೊಡ್ತಿದ್ದಾರೆ. ಇಲ್ಲಿ ಕೋರ್ಸ್ಗಳು ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಕೋರ್ಸ್ಗಳಿದ್ದಾವೆ. ಇಲ್ಲಿ 55,000ದಿಂದ ಶುಲ್ಕ ಪ್ರಾರಂಭವಾಗುತ್ತೆ. ಹಾಗೆಯೇ ಸ್ಪರ್ಧಾತ್ಮಕ ತರಬೇತಿಯನ್ನು ಸಹ ಕೊಡ್ತಿದ್ದಾರೆ. ಉತ್ತಮವಾದ ಹಾಸ್ಟೆಲ್ ವ್ಯವಸ್ಥೆಯೂ ಸಹ ಈ ಕಾಲೇಜಿನಲ್ಲಿ ನಮಗೆ ಸಿಗ್ತಾ ಇದೆ. ಇನ್ನು ಒಂಬತ್ತನೆಯ ಕಾಲೇಜು ಶ್ರೀ ಸಾಯಿ PU college, Bengaluru. ಸ್ಥಳ ಮತ್ತಿಕೆರೆ, ಬೆಂಗಳೂರು. ವಿಶೇಷತೆ ಅಂದರೆ ನೀಟ್, JEE ತರಬೇತಿ, ವಿದ್ಯಾರ್ಥಿಗೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸ್ತಿದ್ದಾರೆ. ಇಲ್ಲಿ ಕೋರ್ಸ್ಗಳು ವಿಜ್ಞಾನ ವಿಭಾಗದ ಕೋರ್ಸ್ಗಳು ಮಾತ್ರ ಇದ್ದಾವೆ. ಇಲ್ಲಿ 60,000ದಿಂದ ಶುಲ್ಕ ಪ್ರಾರಂಭವಾಗುತ್ತೆ. ಹಾಗೆಯೇ ಉತ್ತಮವಾದ ವಸತಿ ಸೌಲಭ್ಯವೂ ಸಹ ಇಲ್ಲಿ ನಮಗೆ ದೊರೀತಾ ಇದೆ. ಇಲ್ಲಿ ಸಂಪರ್ಕ 08048037679. ಇನ್ನು 10ನೇ ಕಾಲೇಜು ಕೇಂಬ್ರಿಡ್ಜ್ PU college, Bengaluru. ಸ್ಥಳ KR Puram, Bengaluru. ವಿಶೇಷತೆ ನೀಟ್, JEE ತರಬೇತಿ, ಕೋರ್ಸ್ಗಳು ವಿಜ್ಞಾನ ವಿಭಾಗದ ಕೋರ್ಸ್ಗಳು ಇಲ್ಲಿದ್ದಾವೆ. ಹಾಗೆಯೇ ಇಲ್ಲಿಯ ಶುಲ್ಕ ಬಂದ್ಬಿಟ್ಟು 55,000ದಿಂದ ಪ್ರಾರಂಭವಾಗುತ್ತೆ. ಉತ್ತಮವಾದ ವಸತಿ ಸೌಲಭ್ಯವೂ ಸಹ ಇದೆ.
ಕರ್ನಾಟಕದಲ್ಲಿ ನೀಟ್, JEE, CET ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಅನೇಕ ಉತ್ತಮ PU ಕಾಲೇಜುಗಳು ಇವೆ. ಸದ್ಯ ನಾನು ಹೇಳಿರುವುದು ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಸೂಕ್ತ ಕಾಲೇಜು ಆಯ್ಕೆ ಮಾಡಲು ಸಹಾಯಕವಾಗಿದೆ. ಶಿಕ್ಷಣ, ವಸತಿ ಮತ್ತು ತರಬೇತಿ ಸೌಲಭ್ಯಗಳನ್ನು ಪರಿಗಣಿಸಿ ಸರಿಯಾದ ಕಾಲೇಜುಗಳನ್ನು ಆಯ್ಕೆ ಮಾಡಿ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅನಂತಪೂರ್ವಕ ಧನ್ಯವಾದಗಳು.